ಯಾಕಂದ್ರೆ ಸರ್ ಅಲ್ಲಿ ನೋಡಿನಿ ಸರ್ ಅಂದ್ರೆ ಅಷ್ಟು ಈಸಿ ಅಲ್ಲ ಸರ್ ಯಾಕಂದ್ರೆ ಸರ್ ಅಂದ್ರೆ ಎಷ್ಟು ಕಷ್ಟ ಇದೆ ಗೊತ್ತು ಸರ್ ನಾನು ಕಣ್ಣಾರ ನೋಡಿನಿ ಸರ್ ಇನ್ನೊಂದು ಇನ್ನೊಂದ್ಸರ್ತಿ ಹೇಳ್ಬೋದು ಸರ್ ನನ್ನ ಕ್ವಾರಂಟೈನ್ ಸೆನ್ ಅಲ್ಲಿ ದರ್ಶನ್ ಸರ್ ಒನ್ ನಾನು ತ್ರೀ ಅಲ್ಲಿದ್ದೆ ಅವ್ರಿಗೂ ಪಾಪ ಏನು ಎಷ್ಟು ನರಕ ಇದೆ ಸರ್ ತುಂಬಾ ಸೊಳ್ಳೆ ಆಮೇಲೆ ಬ್ಯಾಟ್ ಸರ್ ಅದು ಬೆಡ್ಶೀಟ್ ಒಂಥರ ಹೆಂಗಿದೆ ಅಂದರೆ ಊಟ ಪಾಪ ಏಳುವರೆ ಜೈಲ್ ಊಟ ಪಾಪ ಅವ್ರು ಎಷ್ಟು ನರಕ ಅನ್ಪಿಸಿದ್ರು ಜೈಲ್ ಅಂದ್ರೆ ಸುಮ್ಮನೆ ಇಲ್ಲ ಸರ್ ತುಂಬಾ ನರಕ ಇದೆ ಅಲ್ಲಿ ಹೇಳೋಷ್ಟು ಈಸಿ ಅಲ್ಲ ಸರ್ ಸುಮ್ಮ ಸುಮ್ಮನೆ ಅಲ್ಲಿ ಎಷ್ಟು ಕಷ್ಟ ಇದೆ ಸರ್ ನಾನು ನೋಡಿದ್ದೆ ಸರ್ ದರ್ಶನ್ ಸ್ವಲ್ಪ ಬೆನ್ನು ಅಂತ ಓಡಾಡ್ತಿರ್ತಾರೆ ಸರ್ ತುಂಬ ನೋವಿದೆ ಅವ್ರಿಗೂ ನನ್ನ ನಿಜ ಪಾಪ ಅಲ್ಲಿ ಫೋನ್ ಹೋದ್ರು ಕೂಡ ಪೊಲೀಸರು ವೀಡಿಯೋ ಮಾಡ್ಕೊಂಡ್ಬರ್ತಾರೆ ಬೆಳಗ್ಗೆ ಟಿಫನ್ ಮಾಡೋದ್ರು ಕೂಡ ವೀಡಿಯೋ ಇರ್ತಾರೆ ರೆಕಾರ್ಡ್ ಮಾಡ್ತಿರ್ತಾರೆ ಬೆಳಿ ಏಳುವರೆಗೆ ಟಿಫನ್ ಬಂದರೂ ಕೂಡ ಪೊಲೀಸರು ರೆಕಾರ್ಡ್ ಮಾಡ್ತಿರ್ತಾರೆ ಅವ್ರು ಯಾರಾದ್ರೂ ಲಾಯರ ವೈಫ್ ಬಂದರೂ ಕೂಡ ವೀಡಿಯೋ ಮಾಡ್ಕೊಂಡೇ ಕರ್ಕೊಂಡು ಹೋಗ್ತಾರೆ ಆದರೂ ವೀಡಿಯೋ ಅಲ್ಲಿ ಫೋನ್ ಮಾಡೋಕೆ ರೈಟ್ ಸೈಡ್ ಅಲ್ಲಿ ಚಾಮುಂಡೇಶ್ವರಿ ತಾಯಿದೆ ದರ್ಶನ್ ಸರ್ ಅದನ್ನ ಚಾಮುಂಡೇಶ್ವರಿ ಅಂತ ಕೈ ಮುಗಿದು ಬೇಡಿಕೊಂತಾರೆ ನಾನು ಇವತ್ತು ನೋಡಿದಾಗ ತುಂಬ ಅಯ್ಯೋ ಅನಿಸ್ತು ಅಂತ ದೊಡ್ಡ ನಟ ಆಗಬಾರ್ದಿತ್ತು ದೇವರು ಚಾಮುಂಡೇಶ್ವರ ತಾಯಿ ನಿಜವಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಬೇಕು ಸರ್ ಸಿನಿಮಾ ಯಾವ ಸರ್ ಸಿನಿಮಾ ರೆಡಿ ಇದೆ ಸರ್ ಸಿನಿಮಾ ರಿಲೀಸ್ ಮಾಡ್ಬೇಕು ಸರ್ ಅದಕ್ಕೆ ರೆಡಿ ರೆಡಿ ಇತ್ತು ಬನ್ನಿ ಅಂತ ಹೇಳಿದ್ರೆ ಹಿಂಗೆ ಎಲ್ಲ ಆಗೋಯ್ತು ಇವಾಗ ನಾವು ಎಲ್ಲರ ಹತ್ರ ಡಿಸ್ಕಸ್ ಮಾಡಿ ಯಾವ ಡೇಟ್ ನೋಡ್ಕೊಂಡು ಮಾಡಬೇಕು ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಸರ್ ನಿಜವಲ್ಲ ನೋಡಿ ಸಿನಿಮಾ ನೋಡಿದ್ರೆ ನೀವು ಹೇಳ್ತೀರಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಈವನ್ ಇದೆಲ್ಲ ಈ ಪ್ರೊಸೆಸಿಂಗ್ ಎಲ್ಲ ನೋಡಿದ್ರೆ ಎಲ್ಲ ಪ್ರಚಾರಕ್ಕೆ ಹೀರೋಯಿನ್ ಬರ್ತಾ ಇಲ್ಲ ಅಂತ ಈ ತರ ಗಿಮಿಕ್ ಮಾಡ್ತಿದಾರಾ ಇಲ್ಲ ಮೇಡಮ್ ನಾನು ಯಾರು ಸುಮ್ಮ ಸುಮ್ಮನೆ ಯಾರು ಮೇಡಮ್ ಪೊಲೀಸ್ ಸ್ಟೇಷನ್ ಜೈಲಿಗೆ ಹೋಗ್ತಾರೆ ಮೇಡಮ್ ಉಚ್ಚಿಗೆ ಚಿಡಿದ್ರೆ ಮೇಡಮ್ ಅದೇನು ಒಳ್ಳೆ ರೆಜಾಟ ಮೇಡಮ್ ಹೋಗೋಕ್ಕೆ ಅಲ್ಲಿ ಹೋದರೆ ಮೇಡಮ್ ನರಕ ಅಂದರೆ ನರಕ ಮೇಡಮ್ ಸೊಳ್ಳೆ ಫುಲ್ಲು ನಿದ್ದೆ ಬರಲ್ಲ ಮೇಡಮ್ ಮೆಂಟಲಿ ಡಿಪ್ರೆಸ್ ಆಗಿಬಿಡ್ತಾರೆ ಮೇಡಮ್ ಅಲ್ಲಿ ನೋಡಿದಿವಲ್ಲ ಮೇಡಮ್ ಅಲ್ಲಿ ಒಬ್ಬರಲ್ಲ ಹಲವಾರು ಕೈದುಗಳಿರ್ತಾರೆ ನಮ್ಗೆ ಏನೂ ಗೊತ್ತಿರಲಿಲ್ಲ ಇನ್ನೂ ಟೆನ್ಷನ್ ಆಗ್ಬಿಡುತ್ತೆ ನಮಗೆ ಏನೂ ಮಾಡಿದಾಗ ಕುತ್ಕೊಬೇಕಂದ್ರೆ ಮಾಡಿದರೆ ಪರವಾಗಿಲ್ಲ ಮೇಡಮ್ ಏನೂ ಮಾಡಿದೆ ಸುಮ್ಮನೆ ಕೂತ್ಕೋಬೇಕಂದ್ರೆ ಏನು ಹೇಳೋ ಹೇಳಿ ಮೇಡಮ್